ಇವತ್ತು ನಾನು ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾ ಇದ್ದೀನಿ ಕಣೆ, ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ಈ ರೌಡಿಸಮ್ನ ಬಿಡ್ತೀನಿ. ಎಲ್ಲರ ಥರ ಒಳ್ಳೆ ಮನುಷ್ಯ ಆಗ್ತೀನಿ. ನನ್ನ ಮೇಲೆ ನಂಬಿಕೆ ಇಡು.
ಸಾಕು ಸಾಕು ಸಾಕಿನ್ನು, ಈ ಜೀವಕ್ಕೆ ನೀನೇ ಬೇಕಿನ್ನು.
ಮಾತಾಡೋದು ತುಂಬ ಸುಲಭ, ಅದರ ಬದಲಾವಣೆನೋ ತುಂಬ ಕಷ್ಟ ಹೇಳ್ತಾ ಇದ್ದೀನಿ.
ಈ ವಿಕ್ರಮ್ ಮನ್ಸು ಮಾಡಿದ್ರೆ ಅಸಾಧ್ಯ ಅನ್ನೋದು ಯಾವುದಿಲ್ಲ ಕಣೆ.
ಹುಟ್ಟುಗುಣ ಸುಟ್ಟರು ಹೋಗಲ್ಲ.
ಹುಟ್ದಾಗ್ಲೇ ಯಾರು ರೌಡಿ ಆಗಿರಲ್ಲ. ಪರಿಸ್ಥಿತಿ ಎಲ್ಲರನ್ನೂ ಬದಲಾಯಿಸುತ್ತೆ. ಆದರೆ ಸರಿಯಾದ ವ್ಯಕ್ತಿ ಸರಿಯಾದ ಟೈಮಲ್ಲಿ ಸಿಕ್ಕಿದ್ರೆ ಎಂಥ ವ್ಯಕ್ತಿನೂ ಬದಲಾಗ್ತಾನೆ ಬೇತಾಳ.
ನೋಡ್ತೀನಿ, ಇದೆಲ್ಲ ಬರೀ ಮಾತಲ್ಲ ಇಲ್ಲ
ಮಾತಲ್ಲ ಬೇತಾಳ. ಹೋಗ್ತಾ ಹೋಗ್ತಾ ನೀನೇ ನೋಡ್ತೀಯ.
ನೀಲಿ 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 ನಿನ್ನ ಬದುಕಲಿ ಬಣ್ಣವು ಬದಲಾಯಿತೆ. ತೇಲಿ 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 ಬಂದ ಪ್ರೀತಿಯು ಮೆಲ್ಲನೆ ಮರೆಯಾಯಿತೆ.
ಏಯ್, ಆ ವಿಕ್ರಮ್ ಕೈಲಿ ಏನು ಆಗಲ್ಲ ಬಿಡ್ರೋ. ಏಯ್ ವಿಕ್ರಮ್, ಬರೋ ಆಚೆ, ಬಾರೋ ಆಚೆ.
ಏ ವಿಕ್ರಮ್, ಏನು ನೀನ್ ಹಣೆ ಬರ ಇಷ್ಟೊಂದು ಖರಾಬ್ ಆಗ್ಬಿಟ್ಟಿದೆ? ಯಾರ ಹೆಸರು ಕೇಳಿದ್ರೆ ಇಡೀ ಊರೇ ನಡಕ್ತಾ ಇತ್ತು. ಅವನು ಇವತ್ತು ಹೆಂಡತಿಗೆ ಹೆದರ್ಕೊಂಡು ಗೂಡೊಳಗೆ ಸೇರ್ಕೊಂಡಿದ್ದ ಅನ್ಕೊಂಡ್ರ.
ಇವತ್ತು ನಾನು ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾ ಇದ್ದೀನಿ ಕಣೆ, ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ಈ ರೌಡಿಸಮ್ನ ಬಿಡ್ತೀನಿ.
ಹೇ ವಿಕ್ರಮ್, ಬಾರೋ ಆಚೆ. ಹಾವು ಹಲ್ಕಿತ್ತಿರೋ ಹಾವಾಗಿದೆ ಅಂತ ಕೇಳ್ಪಟ್ಟೆ, ನಿಜನಾ? ಬಾರೋ.
ಲವ್, ಏನ್ರ ನಿಮ್ದು? ನಿಮ್ ಜೊತೆ ಜಗಳ ಮಾಡಕ್ಕೆ ನನಗೆ ಮೂಡಿಲ್ಲ, ಹೋಗ್ರ ಸುಮ್ನೆ.
ಏಯ್, ಆಹ್ವಾನ ಕೊಡೋಕ್ಕಿಂತ ಮುಂಚೆನೆ ಜಗಳ ಮಾಡವ್ ನೀನು. ಇವಾಗ ನಾವಾಗೆ ಬಂದು ಆಹ್ವಾನ ಕೊಟ್ಟರು ನೀನು ಜಗಳ ಮಾಡ್ತಲ್ಲ ಅಂದ್ರೆ ಏನು ಆಗಿದೆ ನಿನಗೆ? ಹೇಳ, ಏನಾಗಿದೆ?
ಒಂದ್ ಟೈಮಲ್ಲಿ ಅಂಡರ್ ವರ್ಲ್ಡ್ಗೆ ಕಿಂಗ್ ಪಿನ್ ಆಗಿದೆ, ಆದ್ರೆ ಈಗ ಒಂದು ಹುಡುಗಿ ಹಿಂದೆ ಕ್ರೀಮ್ ಅನ್ನಾಗಿದ್ಯಾ?
ಅಲ್ಲ, ಹುಲಿನೇ ಇಷ್ಟು ಚಂದ ಪಳಗಿಸಿದಾಳಂದ್ರೆ ನಿನ್ ಹೆಂಡತಿ ಅದು ಎಷ್ಟು ಸುಂದರವಾಗಿರ್ಬೋದು.
ಅಣ್ಣ, ಸೂಪರ್ ಫಿಗರ್ ಅಣ್ಣ.
ನನ್ನ ಹೆಂಡತಿ ಬಗ್ಗೆ ನೊಂದು ಮಾತಾಡಿದ್ರು ನನ್ನ ಮಕ್ಕಳ ನಿಮ್ಮ ಮನೇಲಿ ಇಲ್ಲೇ ಹೂತಾಕ್ಬಿಡ್ತೀನಿ ಕಣ್ರ.
ಮರೇ, ಸ್ವಲ್ಪ ಸೈಡ್ ಬಿಡು. ಒರಿಜಿನಲ್ ಗಂಡಸ್ ಹೆಂಗಿರ್ತಾನಂತ ನಿನ್ನ ಹೆಂಡತಿ ತೋರಿಸಿ ಬರ್ತೇನೆ.
Neenadena Neenadena ನಿನ್ನೊಂದಿಗೆ ಈ ಜೀವನ.